ಮತ್ತು ಎಲ್ರಿಗೂ ನನ್ನ ಬ್ಲಾಗ್ಗೆ ಸ್ವಾಗತ. ಇದು ಮಧ್ಯಾಹ್ನದ್ದು. ಮಧ್ಯಾಹ್ನ ಏನಂದರೆ ಮೊದಲು ನಾನು ಕಡಲೆಕಾಯಿ, ಗೆಣಸು, ಅವರೆಕಾಯಿ ಮೂರನ್ನು ಒಂದು ಚಿಕ್ಕ ಕುಕ್ಕರ್ಗೆ ಹಾಕ್ಕೊಂಡು ಕೂಗಿಸ್ಕೊತಾ ಇದ್ದೀನಿ ಮೂರನ್ನು. ಆಮೇಲೆ ಹಾಗೆ ಬೇಳೆ ಸಾಂಬಾರಿಗೆ ರೆಡಿ ಮಾಡ್ಕೋತಾ ಇದ್ದೀನಿ ಇನ್ನೊಂದು ಕಡೆ. ಏನಂದರೆ ಇಲ್ಲಿ ನಾನು ಬರೀ ಬೇಳೆ ಸಾಂಬಾರು ಮಾಡ್ತಾಯಿದ್ದೀನಿ ಅಂತ ಆಗಲೇ ಹೇಳಿದ್ದಲ್ವ ನಿಮಗೆ, ಹಾಗೇ ಬರೀ ಬೇಳೆ ಸಾಂಬಾರು, ತರಕಾರಿ ಎಲ್ಲ ಏನೂ ಹಾಕ್ತಾಯಿಲ್ಲ. ನುಗ್ಗೆಕಾಯಿ ಮತ್ತು ಸಾಂಬಾರು ಈರುಳ್ಳಿ ಹಾಕಿ ಮಾಡ್ತಾಯಿದ್ದೀನಿ. ಅದಕ್ಕೆ ನಾನಿಲ್ಲಿ ಒಂದು ಕಪ್ಪಷ್ಟು ಬೇಳೆ ತೊಗೊಂಡು ಮೂರು ಟೊಮೊಟೊನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇದಕ್ಕೇ ತೊಳ್ದು ಬೇಳೆ ಎಲ್ಲ ತೊಳ್ಕೊಂಡಿದ್ದೀನಿ, ಮೊದಲೇ ತೊಳ್ಕೊಂಡು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಇದಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ನೀರು ಹಾಕ್ಕೊಂಡು ನಾನು ಇಲ್ಲಿ ನುಗ್ಗೆಕಾಯಿನ ತೋರಿಸ್ತಾ ಇದ್ದೀನಿ ನೋಡಿ ನೀವು, ನಾನು ನಿಮಗೆ ಅದು ನುಗ್ಗೆಕಾಯಿನ ಇವಾಗ ಹಾಕ್ತಾಯಿಲ್ಲ. ಯಾಕಂದರೆ ಇದಕ್ಕೆ ಈಗಲೇ ನುಗ್ಗೆಕಾಯಿ ಹಾಕಿದ್ರೆ ಎಳೆ ಆಗಿರೋದ್ರಿಂದ ಅದೇನಾಗುತ್ತೆ, ಫುಲ್ಲು ಕಲಸೋದಂಗೆ ಆಗ್ಬಿಡುತ್ತೆ. ಅದಕ್ಕೋಸ್ಕರ ಹಾಕ್ಕೊತಾ ಇಲ್ಲ ಇವಾಗ ನಾನು. ಬರೀ ಟೊಮೊಟೊ ಮತ್ತು ಬೇಳೆ, ಒಂದು ಈರುಳ್ಳಿನ ಉದ್ದುದ್ದಕ್ಕೆ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಈಗ ಅದನ್ನು ಮೂರನ್ನು ಹಾಕ್ಕೊತಾ ಇದ್ದೀನಿ. ಮೂರನ್ನು ಹಾಕ್ಕೊಂಡು ಇದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊತಾ ಇದ್ದೀನಿ. ನೀರು ಹಾಕ್ಕೊಂಡು ಇದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ, ಯಾಕಂದರೆ ಬೇಳೆ ಬೇಗ ಬೇಯುತ್ತೆ, ನೀಟಾಗಿ ಬೇಯುತ್ತೆ ಅಂತ. ಅದನ್ನು ಹಾಕ್ಕೊಂಡು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿಕೊಂಡು ಈಗ ಕೂಗಕ್ಕೆ ಇಕ್ಕೋತಾ ಇದ್ದೀನಿ. ತರಕಾರಿ ಯಾಕೆ ಹಾಕ್ತಾಯಿಲ್ಲ ಅಂದರೆ ನಾನು ಇವತ್ತು ಹಬ್ಬಕ್ಕೆ ಹಬ್ಬದ ಸ್ಪೆಷಲ್ ಅಂತ ಕುಂಬಳಕಾಯಿ ಪಲ್ಯ ಮಾಡ್ತಾಯಿದ್ದೀನಿ. ಅದು ಮಾಡಿ ಸಾಂಬಾರಲ್ಲೂ ತರಕಾರಿ ಹಾಕಿದ್ರೆ ಎರಡೆರಡು ತಿನ್ನಲ್ಲ ಯಾರೂ, ಅದಕ್ಕೋಸ್ಕರ ಬರೀ ಬೇಳೆ ಸಾಂಬಾರು ಮಾಡ್ಕೋತಾ ಇದ್ದೀನಿ. ಈಗ ಆಲ್ರೆಡಿ ನಾನು ಕುಂಬಳಕಾಯಿನ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಕಟ್ ಮಾಡಿ ಇಟ್ಕೊಂಡು ಇದನ್ನು ಫುಲ್ಲು ಒಂದು ಅರ್ಧ ಕೆ ಜಿಯಷ್ಟು ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಉದ್ದುದ್ದಕ್ಕೆ. ನಿಮ್ಗೆ ಯಾವ ಥರ ಬೇಕೋ ಆ ಥರ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡಿ ಒಂದು ಕಡೆ ಇಟ್ಕೊಳ್ಳೋಣ. ಈಗ ಕುಕ್ಕರ್ ಇಟ್ಕೊಂಡಿದ್ನಲ್ಲ, ಇದು ಕೂಗಿತ್ತು. ಈಗ ಓಪನ್ ಮಾಡಿ ತೋರಿಸ್ತೀನಿ ಬೇಳೆ ಹೆಂಗೆ ಬೆಂದಿದೆ ಅಂತ ಅಂದ್ಬಿಟ್ಟು. ಆಮೇಲೆ ಇದು ಬೆಂದಿರೋದಕ್ಕಿಂತ ಫಸ್ಟು ನಾನು ಇದಕ್ಕೊಂದು ಮಸಾಲೆ ರುಬ್ಬ ಹಾಕೋತೀನಿ, ಯಾಕಂದರೆ ಬರೀ ಬೇಳೆ ಅಲ್ವಾ. ಸೊ ಸ್ವಲ್ಪ ಒಂದು ಒಂದು ಎರಡು ಮೂರು ಟೇಬಲ್ ಸ್ಪೂನಷ್ಟು ಕಾಯಿ ತುರಿ, ಒಂದು ಎರಡು ಟೇಬಲ್ ಸ್ಪೂನ್ ಹಾಕ್ಕೊಳ್ಳಿ ಸಾಕು. ಒಂದೆರಡು ಟೇಬಲ್ ಸ್ಪೂನ್ ಕಾಯಿ ತುರಿ ಹಾಕ್ಕೊಂಡು ಅದಕ್ಕೆ ಬೇಳೆ ಸಾಂಬಾರು ಪುಡಿ ಹಾಕ್ಕೊತೀನಿ. ಇದಕ್ಕೇ ರುಬ್ಬಕ್ಕೇ ಒಂದೆರಡು ಟೇಬಲ್ ಸ್ಪೂನಷ್ಟು ಬೇಳೆ ಸಾಂಬಾರು ಪುಡಿ ಹಾಕ್ಕೋತೀನಿ ನಾನು. ಯಾಕಂದರೆ ಬ ಬರೀ ಬೇಳೆ ಸಾಂಬಾರಲ್ವಾ, ಫುಲ್ ಪ್ಲೇನಾಗಿ ಆಗಿಬಿಡುತ್ತೆ. ಅದಕ್ಕೋಸ್ಕರ ಈ ಮಸಾಲೆ ರುಬ್ಬ ಹಾಕ್ಕೊತಾ ಇದ್ದೀನಿ, ಸ್ವಲ್ಪ ಗಟ್ಟಿ ಬರಲಿ ಸಾಂಬಾರು ಅಂತ. ಕಾಯಿ ಮತ್ತು ಖಾರದ ಪುಡಿ. ಆಗಲೇ ಬೇಳೆ ಬೇಯಿಸ್ಕೋಬೇಕಾದ್ರೆ ನಾನು ಟೊಮೊಟೊ ಹಾಕಿದ್ದೆ ಅಲ್ವಾ, ಆ ಟೊಮೊಟೊನ ಇದಕ್ಕೆ ಹಾಕಿ ರುಬ್ಕೋತೀನಿ. ಈಗ ನೋಡಿ ಬೇಳೆ ಚೆನ್ನಾಗಿ ಬೆಂದಿದೆ. ಇದಕ್ಕೆ ಟೊಮೊಟೊ ಹಾಕಿದ್ನಲ್ಲ, ಆ ಟೊಮೊಟೊನೆಲ್ಲ ಇದು ತಣ್ಣಗಾದ್ಮೇಲೆ ತಗೊಂಡು ನಾನು ಜಾರ್ಗೆ ಹಾಕ್ಕೊತೀನಿ. ಹಾಕ್ಕೊಂಡು ಇದನ್ನು ಒಂದು ಮಸಾಲೆ ಥರ ರುಬ್ಕೊಂಡು ಬರ್ತೀನಿ. ಈ ರುಬ್ಕೊಂಡು ಬಂದು ಇದನ್ನು ಸಾಂಬಾರಿಗೆ ಮಿಕ್ಸ್ ಮಾಡೋಣ ಮಾಡೋಣ. ಈಗ ನೋಡಿ ಅಲ್ಲಿ ಕುಕ್ಕರಿಂದ ಕೂಗಿದ ಬೇಳೆನ ಇಟ್ಕೊಂಡು ಇನ್ನೊಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡಿಸ್ಕೊಂಡು ಬೇಯಕ್ಕಿಟ್ಟಿದೆ ಒಂದು ಸ್ವಲ್ಪ. ಈಗ ಬೆಂದಿರೋದಕ್ಕೆ ರುಬ್ಬಿರೋದು, ಈಗ ರುಬ್ಬಿದ್ನಲ್ಲ ಅದನ್ನು ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ಮಾಡಿದಾಗ ಸ್ವಲ್ಪ ಗಟ್ಟಿ ಬರುತ್ತೆ ಸಾಂಬಾರು, ಆಮೇಲೆ ಟೇಸ್ಟು ಚೆನ್ನಾಗಿರುತ್ತೆ. ಬರೀ ಬೇಳೆ ಹಾಕಿದ್ದೀನಲ್ವ, ಅದಕ್ಕೋಸ್ಕರ ಇದನ್ನು ಹಾಕಿ ಮಿಕ್ಸ್ ಮಾಡಿಕೊಂಡು ನಿಮಗೆ ಸಾಂಬಾರು ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಳ್ಳಿ. ನೀರು ಹಾಕ್ಕೊಂಡು ಬೇಯಕ್ಕೆ ಇಟ್ಕೊತಾ ಇದ್ದೀನಿ ನಾನು ಇದನ್ನು.
ಮತ್ತು ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಉಪ್ಪು ಹಾಕ್ಕೊಂಡು ತಿರುಗಿಸ್ಕೊಳ್ಳಿ. ತಿರುಗಿಸ್ಕೊಂಡು ನೋಡ್ಕೊಳ್ಳಿ ಒಂದು ಸಲ. ಒಂದು ಕುದಿ ಬಂದಮೇಲೆ ಗೊತ್ತಾಗೋದು ಉಪ್ಪು ಕರೆಕ್ಟಾಗಿದೆಯಾ ಏನು ಅಂತಂದ್ಬಿಟ್ಟು. ಸಾಂಬಾರು ನಿಮ್ಗೆ ಯಾವ ಕನ್ಸಿಸ್ಟೆನ್ಸಿ ಬೇಕೋ ಆ ಥರ ಹಾಕ್ಕೊಳ್ಳಿ. ಈಗ ಈ ಕಡೆ ಸಾಂಬಾರು ಬೇಯ್ತಾ ಇರಲಿ, ಆ ಕಡೆ ಒಗ್ಗರಣೆ ಇಟ್ಕೊಳ್ಳೋಣ. ಯಾಕಂದರೆ ಇದಕ್ಕೆ ನಾನು ಸಾಂಬಾರು ಈರುಳ್ಳಿ ಮತ್ತು ನುಗ್ಗೆಕಾಯಿ ಹಾಕ್ತೀನಲ್ವ, ಅದು ಒಂದು ಸ್ವಲ್ಪ ಎಣ್ಣೆಲಿ ಫ್ರೈ ಚೆನ್ನಾಗಾದಾಗ ಅದನ್ನು ತೆಗೆದು ಸಾಂಬಾರಿಗೆ ಹಾಕಿದ್ರೆ ತಿನ್ಬೇಕಾದ್ರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಈಗ ಒಂದು ಬಾಣಲಿ ಇಟ್ಕೊಂಡು ಬಾಣಲಿ ಕಾದ್ಮೇಲೆ ಅದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕ್ಕೊತೀನಿ. ಈ ಸಾಂಬಾರು ಈರುಳ್ಳಿ ಹಾಕೋದ್ರಿಂದ ಏನು ಟೇಸ್ಟ್ ಇರುತ್ತೆ ಅಂದರೆ ಅದು ಸ್ವೀಟ್ ಸ್ವೀಟಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನಾನು ಇಲ್ಲಿ ಸಾಂಬಾರು ಈರುಳ್ಳಿ ಬರೀ ನುಗ್ಗೆಕಾಯಿ ಹಾಕ್ತಾಯಿದ್ದೀನಿ. ಬೇಕಾದವರು ಆಲೂಗಡ್ಡೆ ಬದನೆಕಾಯಿನೂ ಒಂದೊಂದು ಹಾಕ್ಕೊಳ್ಳಿ, ಅದು ಅದು ಇನ್ನೂ ಟೇಸ್ಟ್ ಚೆನ್ನಾಗಿ ಕೊಡುತ್ತೆ. ಅದಕ್ಕೆ ನುಗ್ಗೆಕಾಯಿ ಹಾಕಿರ್ತೀವಲ್ಲ ಅದ್ರ ಜೊತೆಗೆ, ನಮ್ಮ ಮನೇಲಿ ಇರಲಿಲ್ಲ, ಅದಕ್ಕೋಸ್ಕರ ನಾನು ಅದು ಹಾಕಿಲ್ಲ. ಇವಾಗ ಇದನ್ನು ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಒಗ್ಗರಣೆಗೆ ಎಣ್ಣೆ ಹಾಕ್ಕೊಂಡು ಒಂದು ಸ್ವಲ್ಪ ಸಾಸಿವೆ ಹಾಕ್ಕೊತಾ ಇದ್ದೀನಿ. ಸಾಸಿವೆ ಹಾಕ್ಕೊಂಡು ಒಂದು ಸ್ವಲ್ಪ ಜೀರಿಗೆ ಹಾಕ್ಕೋತೀನಿ. ಎರಡು ಸ್ವಲ್ಪ ಚಟಪಟ ಅಂತ ಸಿಡಿದ ಮೇಲೆ ಇದಕ್ಕೆ ಒಂದು ನಾಲ್ಕೈದು ಬೆಳ್ಳುಳ್ಳಿನ ಜಜ್ಜಿ ಇಟ್ಕೊಂಡಿದ್ದೆ, ಆ ಬೆಳ್ಳುಳ್ಳಿ ಹಾಕ್ಕೊತಾ ಇದ್ದೀನಿ. ಬೆಳ್ಳುಳ್ಳಿ ಹಾಕ್ಕೊಂಡು ಒಂದು ಸ್ವಲ್ಪ ಅದು ಗೋಲ್ಡನ್ ಬ್ರೌನ್ ಬರಲಿ, ಆವಾಗ ಒಂದೇ ಒಂದು ಮೆಣಸಿನ್ಕಾಯಿನ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕ್ಕೊತಾ ಇದ್ದೀನಿ, ಒಣಗಿದ ಮೆಣಸಿನ್ಕಾಯಿ. ಆಮೇಲೆ ಸ್ವಲ್ಪ ಕರಿಬೇವು ಎಲ್ಲ ಹಾಕ್ಕೊಂಡು ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಈಗ ಇದು ಫ್ರೈ ಆಯಿತು. ಫ್ರೈ ಆದಮೇಲೆ ನಾನು ತೊಗೊಂಡಿದ್ದು ನುಗ್ಗೆಕಾಯಿ ಮತ್ತು ಸಣ್ಣ ಈರುಳ್ಳಿ, ಈ ಎರಡೂ ಹಾಕ್ಕೊತಾ ಇದ್ದೀನಿ. ಈ ಸಮಯದಲ್ಲಿ ಬೇಕಾದರೆ ನಿಮ್ಮ ಹತ್ರ ಆಲೂಗಡ್ಡೆ ಬದನೆಕಾಯಿ ಇತ್ತು ಅಂದರೆ ಅದನ್ನು ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಹುರ್ಕೊಳ್ಳಿ. ಆಮೇಲೆ ನಾನು ಇದರಲ್ಲಿ ಹುಣ್ಸೆಹಣ್ಣು ಯೂಸ್ ಮಾಡಿಲ್ಲ. ನೀವು ಬೇಕು ಅಂದರೆ ಈ ಟೈಮಲ್ಲಿ ಒಂದು ಸ್ವಲ್ಪ ಸ್ವಲ್ಪ ಅಂದರೆ ಒಂದು ಗೋಲಿ ಗಾತ್ರದಷ್ಟು ನಿಂಬೆಹಣ್ಣನ್ನ ನೀರಲ್ಲಿ ನೆನೆಸ್ಕೊಂಡು ಆ ರಸ ಹಾಕಿ ಸಾಂಬಾರು ಏನೋ ಒಂಥರ ಸೂಪರಾಗಿರುತ್ತೆ. ಆದರೆ ನಮ್ಮನೇಲಿ ನಾವು ಜಾಸ್ತಿ ನಿಂಬೆಹಣ್ಣು ಯೂಸ್ ಮಾಡಲ್ಲ, ಅದಕ್ಕೆ ಸಾರಿ ಹುಣ್ಸೆಹಣ್ಣು ಯೂಸ್ ಮಾಡಲ್ಲ, ಅದಕ್ಕೋಸ್ಕರ ಹುಣ್ಸೆಹಣ್ಣು ಹಾಕಿಲ್ಲ. ಹುಣ್ಸೆಹಣ್ಣು ಹಾಕಿದ್ರೆ ಸಾಂಬಾರು ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ಇದನ್ನು ಒಂದು ಹತ್ತು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಆಮೇಲೆ ಆಗಲೇ ಸಾಂಬಾರಿಗೆ ಉಪ್ಪು ಹಾಕಿದ್ವಿ. ನೀವು ಇದಕ್ಕೂ ಬೇಕಾದರೆ ಒಂದು ಸ್ವಲ್ಪ ಲೈಟಾಗಿ ಉಪ್ಪು ಹಾಕ್ಕೊಳ್ಳಿ. ಉಪ್ಪು ಹಾಕ್ಕೊಂಡ್ರೆ ನುಗ್ಗೆಕಾಯಿಗೆ ಸ್ವಲ್ಪ ಚೆನ್ನಾಗಿ ಉಪ್ಪಿಡುತ್ತೆ. ಬೇಡ ಅನ್ನೋರು ಡೈರೆಕ್ಟ್ ಸಾಂಬಾರಿಂದನೇ ಎತ್ತಾಕೋಬೋದು. ಈಗ ಇದು ಚೆನ್ನಾಗಿ ಹುರಿದಾಯ್ತಲ್ಲ, ಆ ಕಡೆ ಬೇಯ್ತಾ ಇದ್ದಿದ್ದು ಸಾಂಬಾರು ತೆಗೆದು ಇದಕ್ಕೊಂದು ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ಕುದಿಯೋಕ್ಕೆ ಬಿಟ್ಕೊಳ್ಳೋಣ. ಯಾಕಂದರೆ ಈ ಥರ ಕುದ್ದ ಮೇಲೆ ಅದಕ್ಕೆ ಸಾಂಬಾರು ಮಿಸ್ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು ಸ್ವಲ್ಪ ಒಗ್ಗರಣೆ ಡೈರೆಕ್ಟಾಗಿ ಹಾಕಿದ್ರೆ ಅದು ಒಗ್ಗರಣೆ ಫುಲ್ಲು ಬರಲ್ಲ, ಅದಕ್ಕೋಸ್ಕರ ಸಾಂಬಾರು ಹಾಕ್ಕೊಂಡಿದ್ದೀನಿ. ಕುದಿಯೋಕ್ಕೆ ಈ ಕಡೆ ಸಾಂಬಾರು ಕೂಡ ಕುದೀತಾ ಇದೆ, ಈ ಕಡೆ ಒಗ್ಗರಣೆ ಕೂಡ ರೆಡಿಯಾಗಿದೆ. ಈಗ ಇದು ಒಂದು ಐದು ಹತ್ತು ನಿಮಿಷ ಹಿಂಗೆ ಕುದೀಲಿ. ಈಗ ಉಪ್ಪು ಚೆಕ್ ಮಾಡ್ಕೊಳ್ಳಿ ಕರೆಕ್ಟಾಗಿದೆಯಾ ಇಲ್ವಾ ಅಂತ. ಉಪ್ಪು ಕರೆಕ್ಟಾಗಿದೆಯಾ ಅಂತ ನೋಡಿಕೊಂಡು ಬೇಕಾಗಿದ್ದರೆ ಉಪ್ಪು ಹಾಕ್ಕೊಳ್ಳಿ. ಈಗ ಇದು ಒಂದು ಐದು ಹತ್ತು ಐದರಿಂದ ಒಂದು ಹತ್ತು ನಿಮಿಷ ಬೆಂದಿದೆ ಸಾಂಬಾರು. ಇದನ್ನು ತೆಗೆದು ಈ ಕಡೆ ಟ್ರಾನ್ಸ್ಫರ್ ಮಾಡ್ಕೋತೀನಿ. ಈಗ ಇದರಲ್ಲೂ ಕೂಡ ಒಂದು ಐದು ನಿಮಿಷ ಬಿಡಿ, ಯಾಕಂತಂದರೆ ಈ ನುಗ್ಗೆಕಾಯಿ ನಾವು ಒಗ್ಗರಣೆದೆಲ್ಲ ಮಾಡಿದ್ವಲ್ಲ ಅದೆಲ್ಲ ಆ ಇದರಲ್ಲಿ ಇದಕ್ಕೆಲ್ಲ ಚೆನ್ನಾಗಿ ಹಿಡಿಬೇಕು. ಅದಕ್ಕೋಸ್ಕರ ಒಂದು ಹತ್ತು ನಿಮಿಷ ಬೇಯೋಕ್ಕೆ ಬಿಡಿ. ಒಂದು ಹತ್ತು ನಿಮಿಷ ಬೆಂದರೆ ತುಂಬ ಚೆನ್ನಾಗಾಗುತ್ತೆ.
ಈಗ ಇದು ಕುದೀತಾ ಇದೆ. ಈಗ ಒಂದು ಸ್ವಲ್ಪ ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳೋಣ. ಕೊತ್ತಂಬರಿ ಸೊಪ್ಪು ಹಾಕೊಳ್ಳೋದ್ರಿಂದ ಸಾಂಬಾರು ಅಷ್ಟೇ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ, ಗಮ್ ಅಂತ ಇರುತ್ತೆ. ಅದಕ್ಕೋಸ್ಕರ ಈಗ ಇದನ್ನು ಹಿಂಗೆ ಬೇಯೋಕೆ ಬಿಡೋಣ ಒಂದು ಹತ್ತು ನಿಮಿಷ. ಈಗ ನಿಮಗೆ ನಾನು ಕುಂಬಳಕಾಯಿ ಪಲ್ಯ ಮಾಡೋದು ಹೇಳ್ಕೊಡ್ತೀನಿ. ಅದು ಸಾಂಬಾರು ಅದಕ್ಕೆ ಆ ಕಡೆ ಬೆಂದರೆ ಅದು ರೆಡಿಯಾಗುತ್ತೆ ಒಂದು ಹತ್ತು ನಿಮಿಷ ಆದರೆ. ಈಗ ಕುಂಬಳಕಾಯಿ ಪಲ್ಯಕ್ಕೆ ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಬಾಣಲಿ ಇಟ್ಕೊಂಡು ಒಂದು ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊತೀನಿ. ನೀವು ಎಣ್ಣೆ ಜಾಸ್ತಿ ಯೂಸ್ ಮಾಡೋರಾದರೆ ಜಾಸ್ತಿ ಹಾಕ್ಕೊಳ್ಳಿ, ಕಮ್ಮಿ ಯೂಸ್ ಮಾಡೋರಾದರೆ ಕಮ್ಮಿ ಹಾಕ್ಕೊಳ್ಳಿ. ಯಾಕಂದರೆ ಜಾಸ್ತಿ ಆಗಿಬಿಟ್ರೆ ತಿನ್ನೋಕ್ಕೂ ಟೇಸ್ಟು ಇರೋಲ್ಲ, ಆಮೇಲೆ ತುಂಬ ಕಮ್ಮಿ ಆಗಿಬಿಟ್ರೆ ಪಲ್ಯ ಸೀದ್ ಸೀದೋದಂಗೆ ಆಗುತ್ತೆ. ಅದಕ್ಕೋಸ್ಕರ ಒಂದು ಎರಡು ಟೇಬಲ್ ಸ್ಪೂನಷ್ಟು ಹಾಕ್ಕೊಳ್ಳಿ ಸಾಕು. ಇದು ನಾನು ಒಂದು ಅರ್ಧ ಕೆ ಜಿ ಕುಂಬಳಕಾಯಿ ತೊಗೊಂಡಿದ್ದೀನಿ. ಅರ್ಧ ಕೆ ಜಿ ಕುಂಬಳಕಾಯಿಗೆ ಮಾಡ್ತಾಯಿರೋದು. ಇದು ಎಣ್ಣೆ ಹಾಕಿಕ್ಕಿದ್ದೀನಿ. ಈಗ ಅದೊಂದು ಸ್ವಲ್ಪ ಚೆನ್ನಾಗಿ ಕಾಯಲಿ, ಕಾದ್ಮೇಲೆ ಸಾಸಿವೆ ಹಾಕೋಣ. ಅದು ಸಿಡಿಬೇಕಲ್ವ, ಇಲ್ಲ ಕಾದಿಲ್ಲ ಅಂದರೆ ಅದಕ್ಕೆ ವೆಯ್ಟ್ ಮಾಡ್ತಾ ಇರಬೇಕು. ಅದಕ್ಕೋಸ್ಕರ ಈಗ ಕಾದಿದೆ, ಸಾಸಿವೆ ಹಾಕ್ಕೊಂಡು ನೆಕ್ಸ್ಟು ಒಂದು ಸ್ವಲ್ಪ ಜೀರಿಗೆ, ಈಗ ಒಂದು ಟೇಬಲ್ ಸ್ಪೂನ್ ಕಡಲೆಬೇಳೆ ಉದ್ದಿನಬೇಳೆ ಹಾಕ್ಕೋತೀನಿ. ನೀವು ಬೇಕಾದರೆ ಹಾಕೋಬೋದು, ಬೇಡ ನಮ್ಗೆ ಇಷ್ಟ ಇಲ್ಲ ಅನ್ನೋರು ಸ್ಕಿಪ್ ಮಾಡ್ಬೋದು. ಇದನ್ನು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಸ್ವಲ್ಪ ತಿನ್ನೋಕ್ಕೆ, ಅದು ಸ್ವೀಟ್ ಸ್ವೀಟಾಗಿರುತ್ತಲ್ವ, ಅದ್ರ ಜೊತೆಗೆ ಇದು ಸಿಕ್ಕರೆ ಚೆನ್ನಾಗಿರುತ್ತೆ. ಮತ್ತು ಖಾರಕ್ಕೆ ನಾನಿಲ್ಲಿ ಮೂರು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಈ ಹಸಿಮೆಣ್ಸಿನ್ಕಾಯಿ ಯೂಸ್ ಮಾಡಲ್ಲ ಅನ್ನೋರು ಈ ಟೈಮಲ್ಲಿ ಬೇಕಾದರೆ ಒಣಗಿದ ಮೆಣಸಿನ್ಕಾಯಿನೂ ಹಾಕೋಬೋದು, ಅದು ಖಾರ ಬಿಡುತ್ತೆ. ಆಮೇಲೆ ಕರಿಬೇವು ಹಾಕ್ಕೊತಾ ಇದ್ದೀನಿ. ಈಗ ಇದು ಸ್ವಲ್ಪ ಆದಮೇಲೆ ಈಗ ಈರುಳ್ಳಿ ಮೂರು ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೆ, ಅದನ್ನು ಹಾಕ್ಕೊತಾ ಇದ್ದೀನಿ. ಮೂರು ಈರುಳ್ಳಿ ಸಾಕು, ಇಲ್ಲ ಈರುಳ್ಳಿ ಸ್ವಲ್ಪ ಜಾಸ್ತಿ ಬೇಕನ್ನೋರು ಇನ್ನೊಂದು ಹಾಕ್ಕೊಳ್ಳಿ. ಈರುಳ್ಳಿ ಎಷ್ಟು ಹಾಕಿದ್ರೂ ಟೇಸ್ಟ್ ಚೆನ್ನಾಗಿರುತ್ತೆ ಪಲ್ಯಕ್ಕೆ. ಹಾಕ್ಕೊಂಡು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈಗ ಇದು ಕಲರ್ ಚೇಂಜ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಹೈ ಫ್ಲೇಮಲ್ಲಿ ಇಟ್ಕೋಬೇಡಿ, ಇಟ್ಕೊಂಡ್ರೆ ಈರುಳ್ಳಿ ಸೀದೋಗುತ್ತೆ ಬೇಗ. ಒಂದು ಸ್ವಲ್ಪ ಫ್ಲೇಮ್ ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ಕೊಂಡು ಚೆನ್ನಾಗಿ ಹುರ್ಕೊಳ್ಳಿ. ಈಗ ಇದು ಚೆನ್ನಾಗಿ ಕೆಂಪಗಾಗಿದೆ. ಆದಮೇಲೆ ಈಗ ನಾನು ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಸಿಹಿ ಕುಂಬಳಕಾಯಿ, ಅದನ್ನು ಹಾಕ್ಕೊತಾ ಇದ್ದೀನಿ. ಸಿಹಿ ಕುಂಬಳಕಾಯಿ ಹಾಕ್ಕೊಂಡು ಫ್ಲೇಮ್ ಕಮ್ಮಿನೇ ಇಟ್ಕೊಂಡಿರಿ. ಇಟ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಐದರಿಂದ ಹತ್ತು ನಿಮಿಷ ಚೆನ್ನಾಗಿ ಹುರ್ಕೊಳ್ಳಿ ಅದನ್ನು.
ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ. ಉಪ್ಪು ಹಾಕ್ಕೊಂಡ್ರೆ ಸ್ವಲ್ಪ ಕುಂಬಳಕಾಯಿಗೆ ಚೆನ್ನಾಗಿ ಹಿಡಿಯುತ್ತೆ. ಸ್ವಲ್ಪ ಬೇಯಿಸಿದ ಮೇಲೆ ಹಾಕಿದ್ರೆ ಮತ್ತೆ ಇನ್ನೂ ಒಂದು ಹತ್ತು ನಿಮಿಷ ನಾವು ವೆಯ್ಟ್ ಮಾಡಬೇಕಾಗುತ್ತೆ. ಆಗ ನಮಗೆ ಉಪ್ಪು ಕರೆಕ್ಟಾಗಿದೆಯಾ ಅಂತ ಗೊತ್ತಾಗಲ್ಲ. ಯಾಕಂದರೆ ಇದು ತುಂಬ ಬೇಯಿಸಿದ್ರೆ ಪಲ್ಯ ಒಳ್ಳೆ ಮುದ್ದೆ ಮುದ್ದೆ ಥರ ಆಗಿಬಿಡುತ್ತೆ. ಕುಂಬಳಕಾಯಿ ಪಲ್ಯ ಈ ಥರ ಬಾಯಿಗೆ ಅಗ್ದಾಗ ನೀಟಾಗಿ ಸಿಗಬೇಕು. ಹಾಗಿರಬೇಕು ಅಂದರೆ ಏನು ಮಾಡಬೇಕು, ಸ್ಟಾರ್ಟಿಂಗೇ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಬಿಡಿ ಕುಂಬಳಕಾಯಿ ಹಾಕೊಂಡ ತಕ್ಷಣ. ಆಗ ಬೇಯೋ ಥರ ಬೇಯೋವಾಗಲೇ ಅದು ಉಪ್ಪು ನಮಗೆ ಗೊತ್ತಾಗುತ್ತೆ. ಇಲ್ಲ ಅಂತಂದರೆ ಏನಾಗುತ್ತೆ, ಲಾಸ್ಟಲ್ಲಿ ಚೆನ್ನಾಗಿ ಬೆಂದ ಮೇಲೆ ಹಾಕಿದ್ರೆ ಇನ್ನೂ ಬೇಯಿಸ್ತಾ ಬೇಯಿಸ್ತಾ ತಿರುಗಿಸ್ತಾ ತಿರುಗಿಸ್ತಾ ಏನಾಗೋಗುತ್ತೆ, ಅದು ಮುದ್ದೆ ಆದಂಗೆ ಆಗಿಬಿಡುತ್ತೆ. ಸೊ ಅದಕ್ಕೆ ಉಪ್ಪು ಇವಾಗಲೇ ಹಾಕ್ಕೊಂಡಿದ್ದೀನಿ ನಾನು. ಹಾಕ್ಕೊಂಡು ಇದಕ್ಕೊಂದು ಮುಚ್ಕೊಂಡು ಹತ್ತತ್ತು ನಿಮಿಷ ಹತ್ತತ್ತು ನಿಮಿಷಕ್ಕೆ ಅಂದರೆ ಒಂದು ಐದೈದು ನಿಮಿಷಕ್ಕೆ ಒಂದು ಸಲ ಅದನ್ನು ಎತ್ತಿ ಎತ್ತಿ ತಿರುಗಿಸ್ತಾ ಇರಿ. ಇಲ್ಲಾಂದರೆ ತಳ ಹಿಡಿಯೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ ಪಲ್ಯ. ಅದಕ್ಕೋಸ್ಕರ ನಾನು ಅವಾಗವಾಗ ಮುಚ್ತೀನಿ, ಮತ್ತೆ ಬೇಯಿಸ್ಕೊತಾ ಇದ್ದೀನಿ. ಹಬೆಲಿ ಆ ಥರ ಬೆಂದಷ್ಟು ಬೇಗ ಬೇಯುತ್ತೆ. ಆಮೇಲೆ ನಿಮಗೆ ಟೈಮ್ ಕೂಡ ಸೇವ್ ಆಗುತ್ತೆ. ಈಗ ಓಪನ್ ಫ್ಲೇಮಲ್ಲಿ ಇಟ್ಬಿಟ್ರೆ ಏನಾಗುತ್ತೆ, ಬೇಗ ಬೇಯಲ್ಲ. ಅದಕ್ಕೋಸ್ಕರ ಸ್ವಲ್ಪ ಮುಚ್ಚಿದಾಗ ಅದರಲ್ಲಿರೋ ನೀರೆಲ್ಲ ಬಿಟ್ಕೊತಾ ಇರುತ್ತೆ, ಬಿಟ್ಟು ಬಿಟ್ಟು ಅವಾಗ ಬೇಯ್ತಾ ಇರುತ್ತೆ. ಈ ಥರ ಒಂದು ಹತ್ತು ನಿಮಿಷ ಬೇಯಿಸ್ಕೊಳ್ಳಿ. ಈಗ ನಿಮಗೆ ಕಾಣಿಸ್ತಾ ಇರ್ಬೋದು ಪಲ್ಯ ಎಷ್ಟು ಚೆನ್ನಾಗಾಗಿದೆ ಅಂತಂದ್ಬಿಟ್ಟು. ಈಗ ನಾನೇನು ಮಾಡ್ತೀನಿ, ಒಂದು ಎರಡು ಟೇಬಲ್ ಸ್ಪೂನಷ್ಟು ಕಾಯಿ ತುರಿ ಹಾಕ್ಕೊತಾ ಇದ್ದೀನಿ. ಒಬ್ಬೊಬ್ಬರು ಏನು ಮಾಡ್ತಾರೆ, ಕಾಯಿ ತುರಿನ ಲಾಸ್ಟಲ್ಲಿ ಹಾಕ್ಕೊತಾರೆ, ಇನ್ನೇನು ಇಳಿಸೋದು ಒಂದು ಎರಡು ನಿಮಿಷ ಅಂತ ಹಾಕೋತಾರೆ. ಹಂಗೆ ಹಾಕಿದ್ರೆ ಏನಾಗುತ್ತೆ ಅಂದರೆ ಆ ಅವತ್ತೇ ಅಂದರೆ ಆವಾಗಲೇ ಪಲ್ಯ ನಿಮಗೆ ಒಂದೇ ಟೈಮ್ಗೆ ಖಾಲಿ ಆಗುತ್ತೆ ಅಂದರೆ ಆ ಥರ ಹಾಕ್ಕೊಳ್ಳಿ. ಈಗೇನು ಮಾಡ್ತೀವಿ ನಾವು, ಹಬ್ಬ ಅಂತಂದಮೇಲೆ ಮಧ್ಯಾಹ್ನಕ್ಕೆ ಮಾಡಿರ್ತೀವಿ, ಸಂಜೆಗೂ ಪಲ್ಯ ಮಿಕ್ಕುತ್ತೆ. ಸೊ ಸಂಜೆವರೆಗೂ ರಾತ್ರಿವರೆಗೂ ಪಲ್ಯ ಚೆನ್ನಾಗಿರಬೇಕು ಅಂತಂದರೆ ಏನು ಮಾಡಬೇಕು, ಈ ಒಂದು ಕುಂಬಳಕಾಯಿ ಒಂದು ಅರ್ಧ ಬೆಂದಿದೆ ಅಂತ ಅಂದಾಗಲೇ ಕಾಯಿನೂ ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೊಳ್ಳಿ. ಆವಾಗ ಏನಾಗುತ್ತೆ, ಪಲ್ಯ ಬೇಗ ಹುಳಿ ಬರಲ್ಲ. ನೀವೇ ಇವ ಇಲ್ಲ ಲಾಸ್ಟಲ್ಲಿ ಹಾಕ್ಕೊಂಡ್ರೆ ಏನಾಗುತ್ತೆ, ಕಾಯಿ ಒಂದು ಒಂದು ಸಲ ಹಾಕಿದಾಗ ರಾತ್ರಿಗೆ ಅದು ಹುಳಿ ಬರೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಇದು ನನ್ನ ಅನುಭವ. ನಾನು ಈ ಥರ ಹಾಕಿ ಮಧ್ಯಕ್ಕೆ ಯಾವುದೇ ಪಲ್ಯ ಮಾಡಿದ್ರು ಮಧ್ಯದಲ್ಲಿ ಒಂದು ಅರ್ಧ ಬೆಂದಿದೆ ಪಲ್ಯ ಅಂದಾಗಲೇ ಕಾಯಿ ಹಾಕ್ಕೊತೀನಿ. ಸೊ ಆವಾಗ ರಾತ್ರಿಗೂ ಅಷ್ಟೇ ಪಲ್ಯ ತುಂಬ ಚೆನ್ನಾಗಿರುತ್ತೆ. ಕಾಯಿ ಯಾಕಂದರೆ ಚೆನ್ನಾಗಿ ಬೆಂದಿರುತ್ತಲ್ಲ ಪಲ್ಯದ ಜೊತೆಗೇ ತೆಂಗಿನಕಾಯಿ ತುರಿ ಏನು ಹಾಕಿರ್ತೀವಿ ಅದು ಆವಾಗ ಬೇಗ ಹಾಳಾಗಲ್ಲ, ಕೆಡಲ್ಲ. ಅದಕ್ಕೋಸ್ಕರ ಜೊತೆಗೆ ಈಗ ನಾನೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೀನಿ. ಇದಕ್ಕೆ ಹಾಕ್ಕೊಂಡು ಒಂದು ಮಿಕ್ಸ್ ಕೊಡ್ತಾಯಿದ್ದೀನಿ ಚೆನ್ನಾಗಿ. ಈಗ ಅದು ಒಂದು ಸಲ ನೀವು ಟೇಸ್ಟ್ ಮಾಡಿ, ಅಂದರೆ ಉಪ್ಪು ಕರೆಕ್ಟಾಗಿದೆಯಾ ಏನು ಅಂತಂದ್ಬಿಟ್ಟು, ಇಲ್ಲ ಅಂತಂದರೆ ನಿಮಗೆ ಯಾವ ಥರ ಬೇಕೋ ಆ ಥರ ಉಪ್ಪು ಅಡ್ಜಸ್ಟ್ ಮಾಡ್ಕೊಳ್ಳಿ. ಆಮೇಲೆ ನಾನು ನಿಮ್ಗೆ ಇಲ್ಲಿ ತೋರಿಸ್ತಾ ಇದ್ದೀನಿ, ನೋಡ್ಬೋದು ನೀವು ಕಾಯಿಗಳು ಎಷ್ಟು ಚೆನ್ನಾಗಿ ನೀಟಾಗಿ ಒಂದೊಂದು ಕಾಣಿಸ್ತಾ ಇದೆ ಅಂತ. ಕಲಸೋಗಿಲ್ಲ. ಈಗ ನಾವು ಒಂದೊಂದು ಕಡೆ ನೋಡಿದಾಗ ಪಲ್ಯ ಎತ್ತಿದ್ರೆ ಸೌಟಿಗೆ ಪಲ್ಯ ಅಂಟ್ಕೊತಾ ಇರ್ತದೆ, ಮುದ್ದು ಮುದ್ದೆ ಆಗಿಬಿಟ್ಟಿರುತ್ತೆ. ಸೊ ಆ ಥರ ಆಗಿಲ್ಲ, ತುಂಬ ಚೆನ್ನಾಗಿ ಬಂದಿತ್ತು ಇದು. ಆಮೇಲೆ ನಿಮಗೆ ಲಾಸ್ಟಲ್ಲಿ ನಾನು ಎಲ್ಲ ಸರ್ವ್ ಮಾಡಿ ಪ್ಲೇಟಲ್ಲಿ ತೋರಿಸ್ತಾ ಇದ್ದೀನಿ ನಿಮಗೆ. ಇದು ನಮ್ಮನೆ ಹಬ್ಬದ ಊಟ ಏನೇನಾಗಿತ್ತು ಅಂತ. ಖಾರ ಪೊಂಗಲ್, ಸ್ವೀಟ್ ಪೊಂಗಲ್, ಅನ್ನ, ಬೇಳೆ ಸಾಂಬಾರು, ಮತ್ತು ಸಿಹಿಗುಂಬಳಕಾಯಿ ಪಲ್ಯ, ಮತ್ತು ಆಗಲೇ ಬೇಯಿಸಿದ್ದು ಕಡಲೆಕಾಯಿ, ಗೆಣಸು ಮತ್ತು ಅವರೆಕಾಯಿ ಇಷ್ಟು.
ನನ್ನ ವಿಡಿಯೋನ ಎಲ್ಲರೂ ನೋಡಿ, ಮನೇಲಿ ನೀವು ಒಂದು ಸಲ ಟ್ರೈ ಮಾಡಿ, ಆಮೇಲೆ ಹೇಗೆ ಬಂತು ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ಯಾರೆಲ್ಲ ನನ್ನ ಚಾನಲ್ನ ನೋಡ್ತಿದ್ದೋ ಅವ್ರಿಗೆಲ್ಲ ಧನ್ಯವಾದಗಳು. Thanks for watching.